ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಮನೆ ದೇವರಿಂದ ಯಾವ ಸಂದೇಶ ಇದೆ ಅಂತ ನೋಡೋಣ. ನಿಮ್ಮ ಮನೆ ದೇವರಿಂದ ಯಾವ ರೀತಿಯ ಒಂದು ಸಂದೇಶ, ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ? ನಿಮ್ಮ ಮನೆ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನೆ ದೇವರಿಂದ ಯಾವ ರೀತಿಯ ಗೈಡೆನ್ಸ್, ಸಂದೇಶ ಏನು ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಇಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ಆಪರ್ಚುನಿಟಿ ಆಗಿರ್ಬೋದು, ಆಪರ್ಚುನಿಟಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನೀವು ಏನೋ ಒಂದು ಅವಕಾಶದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪ್ರಾರ್ಥನೆ ಮಾಡಿರ್ಬೋದು, ನೀವು ಚೂಸ್ ಮಾಡ್ಕೊಂಡಿರ್ಬೋದು. ನಿಮ್ಮ ವಿಶ್ಫುಲ್ ಆಗುವಂಥ ಒಂದು ವಿಶಸ್, ನಿಮ್ಮ ವಿಶಸ್ ಏನಿತ್ತು ಅದು ಫುಲ್ ಆಗುವಂಥದ್ದಾಗಿದೆ. ಬಟ್ ನೀವು ಕೇರ್ಫುಲ್ಲಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನೀವು ಏನು ಕೇಳಿದ್ರೂ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಏನೇ ಒಂದು ಸಿಚುವೇಶನ್ ನಿಮಗೆ ಕನ್ಫ್ಯೂಷನ್ಸ್ ಇರ್ಬೋದು, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಇಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ನಿಮಗೆ ಯಾವ ಅಧಿಕಾರಗಳನ್ನು ತಂದುಕೊಡ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಪ್ರೀತಿ ವಿಚಾರ ಆಗಿರ್ಬೋದು, ಇಲ್ಲಿ ನೀವು ಇದನ್ನು ನಂಬಬೇಕಾ ನಂಬಾರ್ದಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ನಿಮಗೆ ಬಂದಿರ್ಬೋದು. ಯಾಕೆಂದರೆ ಇಲ್ಲಿ ನೀವು ಪ್ರಾರ್ಥನೆ ಮಾಡ್ತಾ ಇರುವಂಥದ್ದು ಒಂದು ದೊಡ್ಡ ಮಟ್ಟಿಗೆ ಕೆಲವರು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಬ್ರಹ್ಮಾಂಡಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಇಲ್ಲಿ ನಮ್ಮ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇರುವಂಥವ್ರು ಆಗಿರ್ತೀರ. ಹಂಗಾಗಿ ತುಂಬ ಎಚ್ಚರಿಕೆನ ವಹಿಸಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೀವು ಅಂದ್ಕೊಂಡಿರುವಂಥದ್ದು, ನೀವು ಥಿಂಕ್ ಮಾಡ್ತಾ ಇರುವಂಥದ್ದು, ನೀವು ಚೂಸ್ ಮಾಡಿರುವಂಥದ್ದು, ನಿಮಗೆ ಸಿಕ್ಕಿರುವಂಥ ಆಪರ್ಚುನಿಟಿಗಳಾಗಿರ್ಬೋದು, ಎಲ್ಲವನ್ನು ಕೂಡ ಒಂದು ರೀತಿಯಲ್ಲಿ ವಿಚಾರಿಸಿ ನೀವು ಮುಂದೆ ಹೆಜ್ಜೆನ ಇಡಬೇಕು ಅಂತ ಬಂದಿರುವಂಥದ್ದು. ನಿಮ್ಮ ಡ್ರೀಮ್ಗಳು ಕೂಡ ಅದೇ ರೀತಿಯಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ನೆಕ್ಸ್ಟ್ the star card ಬಂದಿದೆ. ಒಂದಿಷ್ಟು ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಪ್ರೀತಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಸ್ಪಿರಿಚುಲಿ ಕಡೆ ತುಂಬ ಅಟ್ರಾಕ್ಷನ್ ಆಗ್ತಾ ಇರುವಂಥದ್ದು. ನೀವು ನಿಮ್ಮ ಪ್ಲೆಷರ್ ಏನಿದೆ, ಅಪರ್ಚುನಿಟೀಸ್ ಏನಿದೆ, ಅದ್ರ ಬಗ್ಗೆ ಹೆಚ್ಚು ಗಮನನ ಕೊಡ್ತಾ ಇದ್ದೀರಾ. ನಂಬಿಕೆ ಸಿಗುವಂಥದ್ದು, ನಿಮ್ಮ ಪ್ರೀತಿ ಏನಿದೆ ನಿಮ್ಮ ಅದು ಸ್ಪಿರಿಚುಲಿ ಆಧ್ಯಾತ್ಮಿಕದ ಕಡೆ ಹೆಚ್ಚು ಹೋಗ್ತಾ ಇರುವಂಥದ್ದು. ನಿಮ್ಮ ಪರ್ಪಸ್ ಏನಿತ್ತು ಆ ಪರ್ಪಸ್ ಒಂದು ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗುವಂಥದ್ದು ಇದೆ. ಮತ್ತು ಇಲ್ಲಿ ನೀವು ಅಂದ್ಕೊಂಡಿರುವಂಥದ್ದಾಗಿರ್ಬೋದು. ಇಲ್ಲಿ ನೀವು ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರೋದನ್ನ ನೀವು ಅಚೀವ್ ಮಾಡ್ತೀರಾ. ಏನೋ ಒಂದು ಫಿಲ್ಮ್ ಇಂಡಸ್ಟ್ರಿಲಾಗಿರ್ಬೋದು, ಇಲ್ಲಿ ಮೂವಿಗಳಲ್ಲಾಗಿರ್ಬೋದು, ಒಂದು ರೀತಿಯಲ್ಲಿ ಕೆಲಸದ ವಿಚಾರವಾಗಿ ಜನ ಸೇವೆ ಮಾಡುವಂಥದ್ದಾಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಅಂದರೆ ಒಂದು ರೀತಿಯಲ್ಲಿ ಒಂದಿಷ್ಟು ಒಂದಿಷ್ಟು ನಿಮ್ಮ ಒಂದು ಸ್ಟಾರ್ ರೂಪದಲ್ಲಿ ಎಲ್ಲರಿಗೂ ಕೂಡ ಗೊತ್ತಾಗುವಂಥದ್ದು ಕೂಡ ಇಲ್ಲಿ ಇದೆ. ಅಂದರೆ ಒಂದು ರೀತಿಯಲ್ಲಿ ನೀವು ಏನು ಅನ್ನೋದು ತುಂಬ ಜನಕ್ಕೆ ಗೊತ್ತಾಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಶಿವನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳೋದ್ರಿಂದ, ಗಂಗಾ ಮಾತೆಯ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ರೀತಿಯ ಅವಕಾಶಗಳು, ಒಂದು ಒಳ್ಳೆಯ ರೀತಿಯ ಆಪರ್ಚುನಿಟಿಗಳು ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಎನರ್ಜಿ ಬಂದಿರುವಂಥದ್ದು. ನೆಕ್ಸ್ಟ್ the high ಪ್ರಿಸ್ಟೆನ್ಸ್ ಬಂದಿದೆ. ಅಂದರೆ ನೀವು ಸರಸ್ವತಿ ದೇವಿಯ ಆಶೀರ್ವಾದನ ಪಡ್ಕೊಳ್ಳೋದ್ರಿಂದ, ಸರಸ್ವತಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಕೂಡ ಇರುತ್ತೆ. ನಿಮ್ಮ ಬುದ್ಧಿವಂತಿಕೆ ಆಗಿರ್ಬೋದು, ನಿಮ್ಮ ಓದೋ ವಿಚಾರವಾಗಿ ಆಗಿರ್ಬೋದು, ನಿಮ್ಮ ಇಂಟ್ಯೂಷನ್ ಆಗಿರ್ಬೋದು, ನಿಮ್ಮ ಒಂದು ರೀತಿಯಲ್ಲಿ ಪ್ಯೂರಿಟಿ ಆಗಿರ್ಬೋದು, ನಿಮ್ಮ ಇಂಟ್ಯೂಷನ್ ಏನಿತ್ತು ಅದು, ಮತ್ತು ಒಂದು ರೀತಿಯಲ್ಲಿ ನಿಮ್ಮ ನಾಲೆಡ್ಜ್ ಏನಿದೆ ಅದ್ರ ಬಗ್ಗೆ ಆಗಿರ್ಬೋದು, ಒಂದು ಡಿವೈನ್ ಫೆಮಿನಿ ನಿಮ್ಮ ಒಂದು ರೀತಿಯಲ್ಲಿ ನಿಮ್ಮ ಎನರ್ಜಿಲಿ ಇದೆ. ಹಂಗಾಗಿ ನಿಮಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದೆ, ಆ ಮೈಂಡಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ. ಹಂಗಾಗಿ ಇಲ್ಲಿ ನಿಮ್ಮ ಮನೆ ದೇವರ ಆಶೀರ್ವಾದದ ಜೊತೆಗೆ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿ ನಿಮ್ಮ ಮನೆ ದೇವರುಗಳಿಂದ ಸಿಗ್ತಾ ಇರುವಂಥ ಸಂದೇಶ ಇದಾಗಿರೋದ್ರಿಂದ ನೀವು ಇಲ್ಲಿ ಸರಸ್ವತಿ ಮಾತೆಯ ಆರಾಧನೆಯಿಂದ ಒಂದು ಒಳ್ಳೆಯ ರೀತಿಯ ಯಶಸ್ಸು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಇವಾಗ ಹೇಳಿದ್ನಲ್ಲ, ನಿಮ್ಮ ಮೈಂಡ್ ಏನಿದೆ, ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ, ಅದು ನಿಮಗೆ ಒಂದು ಜ್ಞಾನವನ್ನು ನಿಮಗೆ ತಿಳಿಸುತ್ತೆ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು. ಅದೇ ರೀತಿಯಲ್ಲಿ ಅದೇ ಮಾರ್ಗವಾಗಿ ಮುನ್ನಡೆರಿ. ಮತ್ತು ನೀವು ವೀಣೆ ಕಲಿಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಇಲ್ಲಿ ಒಂದು ರೀತಿ ವಾದ್ಯಗಳನ್ನು ಕಲಿಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಆಧ್ಯಾತ್ಮಿಕವಾಗಿ ಯೋಚನೆ ಮಾಡ್ತಾ ಇರ್ಬೋದು. ಯಾರಿಗೂ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಒಂದು ದೊಡ್ಡ ಮಟ್ಟಿಗೆ ಇಂಟ್ಯೂಷನ್ ವರ್ಕಿಂಗ್ ಪ್ರೋಸೆಸ್ನ ನಡೆಸ್ತಾ ಇರ್ಬೋದು. ಅದೆಲ್ಲವೂ ಕೂಡ ನಿಮ್ಮ ಬುದ್ಧಿವಂತಿಕೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಸಕ್ಸಸ್ ಕಾಣುತ್ತೆ ಅಂತ ಕೂಡ ಇಲ್ಲಿ ನಿಮ್ಮ ಮನೆ ದೇವರ ಕಡೆಯಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. The hanger man ಬಂದಿದೆ. ಅಂದರೆ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಅದು ಸಡನ್ನಾಗಿ ಏನೋ ಒಂದು ರೀತಿಯಲ್ಲಿ ಈಗಿರುವಂಥ ಸಿಚುವೇಶನ್ಗಳು ಚೇಂಜ್ ಆಗ್ಬೋದು. ಮತ್ತು ಒಂದು ರೀತಿಯಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇರುವಂಥದ್ದು, ಒಂದು ರೀಬರ್ತ್ ಎನರ್ಜಿನ ತಗೊಳ್ತಾ ಇರುವಂಥದ್ದು. ಏನೇ ಒಂದು ಚಾಲೆಂಜಸ್ ಇರ್ಬೋದು, ಚೇಂಜಸ್ ಇರ್ಬೋದು, ಅದನ್ನೆಲ್ಲ ಕೂಡ ಸರೆಂಡರ್ ಮಾಡಿ, ಒಂದು ಪುಷ್ ಮಾಡಿ, ಒಂದು let go ಮಾಡಿ, ಇಲ್ಲಿ ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗುವಂಥದ್ದಿದೆ. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಎಂಡ್ ಆಗುತ್ತೆ. ಸದ್ಯಕ್ಕೆ ನೀವು ಏನನ್ನ ಪುಷ್ ಮಾಡಬೇಕು, ಏನನ್ನ let go ಮಾಡಬೇಕು, ಅದನ್ನ ಕಡೆ ಹೆಚ್ಚು ಗಮನನ ಕೊಡಿ. ಹಂಗಾಗಿ ಇಲ್ಲಿ ತುಂಬ ಯಾವುದ್ರ ಕಡೆ ಹೆಚ್ಚು ಗಮನನ ಕೊಡ್ತೀರಾ? ಅದಕ್ಕೆ ಸ್ಟಾರ್ಟಿಂಗ್ ಇಲ್ಲಿ ನಿಮಗೆ ಕಾರ್ಡ್ ಬಂದಿರೋದೇ ಕನ್ಫ್ಯೂಷನ್ಸ್ ಕಾರ್ಡ್. ನಿಮಗೆ ಏನು ಮಾಡ್ತಾ ಇದ್ದೀನಿ, ಏನು ಆಗ್ತಾ ಇದೆ, ಏನು ಡಿಸೈಡ್ ಮಾಡ್ತಾ ಇದ್ದೀನಿ, ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಇದೆ. ದಯವಿಟ್ಟು ಅದರಿಂದ ನೀವು ಮಾಡ್ತಾ ಇರುವಂಥ ನಿರ್ಧಾರದಿಂದ ಹೊರಗಡೆ ಬನ್ನಿ. ಯಾಕೆಂದರೆ ನೀವೊಬ್ಬರು ಸ್ಟಾರ್ ಇದ್ದೀರಾ ಇಲ್ಲಿ. ತುಂಬ ಬುದ್ಧಿವಂತಿಕೆಯಿಂದ ಇಲ್ಲಿ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಬೇಕು. ಯಾಕಂದ್ರೆ ಅಷ್ಟು ನಾಲೆಡ್ಜ್ ಇದೆ, ಅದು ತಾಯಿಯ ಆಶೀರ್ವಾದ ಇದೆ, ಶಿವನ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ, ಗಂಗೆಯ ಮಾತೆಯ ಬ್ಲೆಸ್ಸಿಂಗ್ಸ್ ಇದೆ, ಇಷ್ಟು ನಾಲೆಡ್ಜ್ ಇದೆ ನಿಮಗೆ. ಒಂದು ರೀತಿಯಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಬೆಳವಣಿಗೆನ ಕಂಡ ಮೇಲೆ ನೀವು ಕನ್ಫ್ಯೂಷನ್ಸ್ ಬೇಡ ನಿಮಗೆ ಇಲ್ಲಿ. ಹಾಗಾಗಿ ನಿಮಗೆ ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅನ್ನೋದ್ರ ಕಡೆ ಹೆಚ್ಚು ಗಮನನ ಕೊಡಿ. ನಿಮ್ಮ ಸಿಚುವೇಶನ್ಗಳು ಇಂಪ್ರೂವ್ ಆಗೋದ್ರಲ್ಲಿದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿದೆ. ಅಲ್ಲೇ ಕೂತ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇಲ್ಲ ನಿಮ್ಗೆ ಆಗ್ತಾ ಇಲ್ವಾ, ಸರೆಂಡರ್ ಮಾಡಿಬಿಡಿ. ಡಿವೈನ್ಗೆ ಸರೆಂಡರ್ ಮಾಡೋದ್ರಿಂದನೂ ಕೂಡ, ನಿಮ್ಮ ಮನೆ ದೇವರಿಗೆ ಸರೆಂಡರ್ ಮಾಡೋದ್ರಿಂದನೂ ಕೂಡ ಒಂದು ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್, ನ್ಯೂ ಚೇಂಜಸ್ ನಿಮ್ಮ ಜೀವನಕ್ಕೆ ಆಗುತ್ತೆ. ಒಂದು ಬ್ಯಾಡ್ ಮೂಮೆಂಟ್ ಏನಿತ್ತು ಅದು ಒಂದು ರೀತಿಯಲ್ಲಿ ಒಂದು ಗುಡ್ ಆಗಿ ಪರಿವರ್ತನೆ ಆಗುತ್ತೆ, ಒಂದು ಇಂಪ್ರೂವ್ಮೆಂಟ್ ಆಗುವಂಥದ್ದು. ಒಂದು ರೀಬರ್ತ್ ಎನರ್ಜಿ ಬರ್ತಾ ಇರೋದ್ರಿಂದ ರೀಬರ್ತ್ ಎನರ್ಜಿ ಕೂಡ ಇದೆ ಇಲ್ಲಿ. ದಯವಿಟ್ಟು ಒಂದಿಷ್ಟು ಈಗೋಗಳನ್ನು, ನಿಮ್ಮನ್ನ ಈಗೋನ ಒಂದಿಷ್ಟು ಈಗೋನ let go ಮಾಡಿ ಅಂತ ಕೂಡ ಇಲ್ಲಿ ಮನೆ ದೇವರ ಕಡೆಯಿಂದ ನಿಮಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಷ್ಟನ್ನು ಮಾಡಿಕೊಂಡ್ರೆ ನೀವು ಅಂದ್ಕೊಂಡಿರುವಂಥದ್ದು, ನೀವು ಕಷ್ಟಪಟ್ಟಿರುವಂಥದ್ದು. ಕೆಲವರಿಗೆ ಇಲ್ಲಿ ತುಂಬ ಸಮಸ್ಯೆಗಳಾಗಿದೆ, ಒಂದು ಫೈನಾನ್ಷಿಯಲಿನೂ ಕೂಡ ಸಮಸ್ಯೆ ಆಗಿದೆ ನಿಮಗೆ, ಫೈನಾನ್ಷಿಯಲಿ ಲಾಸ್ ಆಗಿದೆ. ನಿಮ್ಮ ಮೈಂಡ್ ಏನಿದೆ, ಮೈಂಡ್ ಸೆಟ್ ಏನಿದೆ, ಅದು ಒಂದು ರೀತಿಯಲ್ಲಿ ಲಾಕ್ ಆಗಿದೆ. ವರಿ ಮಾಡ್ತಾ ಇರುವಂಥ ಪರಿಸ್ಥಿತಿಲಿ ನೀವಿರ್ಬೋದು. ಹಾಗಾಗಿ ನೀವು ಫೈನಾನ್ಷಿಯಲಿ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ನೀವು ಇಲ್ಲಿ ಏನು ವರಿ ಮಾಡ್ತಾ ಇದ್ರಿ, ಯಾವ ವಿಚಾರವಾಗಿ ವರಿ ಮಾಡ್ತಾ ಇದ್ದೀರಾ, ಫೈವ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ತುಂಬ ಸಮಸ್ಯೆಗಳನ್ನು, ಆರೋಗ್ಯದ ವಿಚಾರವಾಗಿಯೂ ಸಮಸ್ಯೆ ಇದೆ ಇಲ್ಲಿ ನಿಮಗೆ, ಒಂದು ರೀತಿಯಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಸಮಸ್ಯೆ ಇದೆ, ಮತ್ತು ಎಲ್ಲೋ ಹರಕೆಗಳನ್ನ ಪೆಂಡಿಂಗ್ ಇಟ್ಟಿದ್ದೀರಾ, ದಯವಿಟ್ಟು ಅದನ್ನು ತೀರಿಸ್ಕೊಳ್ಳಿ. ಇಷ್ಟು ಸಮಸ್ಯೆಗಳು ಏನಿದೆ ಅಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂದರೆ ತುಂಬ ಕನ್ಫ್ಯೂಷನ್ಸ್ ಮೂಡಿಂದ ಹೊರಗಡೆ ಬರಬೇಕು. ನೀವು ಕನ್ಫ್ಯೂಷನ್ಸಿಂದ ಹೊರಗಡೆ ಬಂದು ತುಂಬ ನಿಮಗೆ ಜ್ಞಾನ ಇದೆ, ಆ ಜ್ಞಾನದ ಕಡೆ ಗಮನನ ಕೊಡಿ, ದೇವರ ಕಡೆ ಗಮನನ ಕೊಡಿ, ಪ್ರಾರ್ಥನೆನ ಮಾಡ್ಕೊಳ್ಳಿ. ದೇವರ ಮನೆ ದೇವ್ರಿಗೆ ಹೋಗಿ ಬರೋದ್ರಿಂದನೂ ಕೂಡ ನಿಮ್ಮ ಸಮಸ್ಯೆಗಳು ಆಲ್ಮೋಸ್ಟ್ ಎಂಡ್ ಆಗುತ್ತೆ. ಕೆಲವರು ಇಲ್ಲಿ 5 ವರ್ಷದಿಂದ ನಿಮ್ಮ ಮನೆ ದೇವ್ರಿಗೆ ಹೋಗಿಲ್ಲ, 3 ವರ್ಷದಿಂದ ಮನೆ ದೇವ್ರಿಗೆ ಹೋಗಿಲ್ಲ ಅಂತ ಇಲ್ಲಿ ಎನರ್ಜಿ ಬರ್ತಾ ಇರುವಂಥದ್ದು. 2 ವರ್ಷ ಆಗಿರ್ಬೋದು ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ, ಒಂದಿಷ್ಟು ಸಮಸ್ಯೆಗಳು ಎಂಡ್ ಆಗುತ್ತೆ ಅಂತ ಬಂದಿದೆ. ಸನ್ ಕಾರ್ಡ್ ಬಂದಿರೋದ್ರಿಂದ ಒಂದು ಒಳ್ಳೆ ರೀತಿಯ ಸಕ್ಸಸ್ ನಿಮ್ಮ ಜೀವನಕ್ಕೆ, love, joy, success, happy marriage ಆಗುವಂಥ ಸಾಧ್ಯತೆಗಳಿದೆ. ಒಂದು ಫನ್ ಇದೆ ನಿಮ್ಮ ಜೀವನದಲ್ಲಿ. ಎಲ್ಲನೂ ಕೂಡ ನೀವು ರಿಸೀವ್ ಮಾಡೋದಕ್ಕೆ ರೆಡಿ ಇಲ್ಲ. ಹಂಗಾಗಿ ಮನೆ ದೇವರ ಆಶೀರ್ವಾದನೂ ಕೂಡ ಇಲ್ಲಿ ನಿಮಗೆ ಸಿಗಬೇಕು ಅಂತ ಅಂದರೆ ಈ ಇಷ್ಟು ದೇವರುಗಳನ್ನ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವ್ರಿಗೆ ಹೋಗಿ ಬನ್ನಿ. ಅವರ ಸಂದೇಶ ಏನಿದೆ ಅಂದರೆ, ನೀವು ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ, ಅಂದರೆ ಹೇಳಬೇಕು ಅಂದರೆ ನಿಮಗೆ ಒಳ್ಳೆ ಅಧಿಕಾರ ಸಿಗೋದ್ರಲ್ಲಿ ಇದೆ. ಒಂದು ಒಳ್ಳೆ ಸ್ಥಾನ ಮಾನ ಗೌರವಗಳು, ಫೈನಾನ್ಷಿಯಲ್ಗಳು ಸಕ್ಸಸ್ ಆಗುವಂಥದ್ದು, ಮ್ಯಾರೇಜ್ ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳಿಂದನೇ ಇಷ್ಟಪಟ್ಟಿರುವಂಥ ವ್ಯಕ್ತಿಗಳ ಜೊತೆನೇ ನೀವು ಮ್ಯಾರೇಜ್ ಕೂಡ ಆಗುವಂಥದ್ದು ಇಲ್ಲಿ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. Thank you so much.